Welcome to Lucky vlogs. ಇವತ್ತು ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಲಕ್ಕಿ ಕ್ಲೇ ಕೇಳಿದ್ಲು, ಕೊಡಿಸ್ದೆ. ಅದನ್ನು ಸೌಟ್ಗೆ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಬ್ರೇಕ್ಫಾಸ್ಟ್ ಅವಳು ತಿನ್ನಲ್ವಂತೆ, ನಾನು ತಿನ್ನಿಸ್ಬೇಕಂತೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಲಕ್ಕಿ ಈಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾಳೆ. ಮನೇಲಿ ನಾನು ಚಪಾತಿ ಮಾಡಿದ್ದೆ, ಆದರೂ ಅವಳು ನನಗೆ ಇಡ್ಲಿನೇ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದಾಳೆ ನೋಡಿ. ಇಡ್ಲಿ, ಇಡ್ಲಿ ಸಾಂಬಾರ್, ಚಟ್ನಿ ಲಕ್ಕಿಗೆ. ಇದನ್ನು ಅವಳು ತಿನ್ನೋದಿಲ್ವಂತೆ, ಯಾಕಂದರೆ ಅವಳು ಆಟ ಆಡಬೇಕಲ್ವಾ, ಅದರಿಂದ ಅವಳು ತಿನ್ನೋದಿಲ್ವಂತೆ, ನಾನೇ ತಿನ್ನಿಸ್ಬೇಕಂತೆ. ಅಲ್ವಾ ಲಕ್ಕಿ? ಯಾರು ತಿನ್ನಿಸ್ಬೇಕು ನಿಂಗೆ? ಇಲ್ಲಿ ನೋಡ್ಕೊಂಡು ಹೇಳೋ, ಯಾರು ತಿನ್ನಿಸ್ಬೇಕು ನಿಂಗೆ?
నువ్వు.
నువ్ವು ಅಲ್ಲ, ನೀವೇ ತಿನ್ಸಿ ಅಮ್ಮ ಅನ್ಬೇಕು.
నీవే తిని అమ్మ.
ಹ್ಞೂ, ಸರಿ ಆಯಿತು, ತಿನ್ನಿಸ್ತೀನಿ ಬಂಗಾರಿ.
No mama.
ಮೈ ಹುಷಾರಿರಲಿಲ್ಲ ಗೈಸ್, ಅದರಿಂದ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದೆ. ಈವ್ನಿಂಗ್ ಆಯಿತು, ಕ್ಲಿನಿಕ್ಗೆ ಹೋಗೋದಿದೆ. ಸೊ ಕ್ಲಿನಿಕ್ಗೆ ಹೋಗಿ ಹಾಗೆ ಲಕ್ಕಿಗೂ ಕೆಲವೊಂದು ಮೆಡಿಸನ್ಸ್ ತಗೊಳ್ಳೋದಿದೆ. ಅವಳಿಗೂ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿದೆ, ಸೊ ಅದಕ್ಕೆ ಮೆಡಿಸನ್ಸ್ ತಗೊಳ್ಳೋದಿದೆ. ನಮ್ಮ ಹಸ್ಬೆಂಡ್ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಮೇಲೆ ಹೋಗ್ಬಿಟ್ಟು ಬಂದು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಕ್ಲಿನಿಕ್ಗೆ ಹೋಗೋಣ ಅಂತ ಹೋದ್ವಿ, ಬಟ್ ಕ್ಲೋಸ್ ಆಗಿತ್ತು. ಸೊ ಅದರಿಂದ ಟೈಮ್ ಆಯಿತು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಂದರು. ಅದಕ್ಕೆ ನಾವು ಹೋಗಿದ್ವಿ ಚಾಮರಾಜಪೇಟೆ ಫಿಫ್ತ್ ಮೈನಲ್ಲಿರೋ ನಾಟಿ ಉತ್ಸವ ರೆಸ್ಟೋರೆಂಟ್ಗೆ. ಒಳಗೆ ಹೋಗ್ತಿದ್ದಂಗೆ ವಾಲ್ ಪೇಂಟ್ ಅಂತೂ ಆಸಮ್ ಆಗಿತ್ತು. ಆ್ಯಕ್ಚುಲಿ ಅದು ಮನೇನೇ, ಮನೇನ ಅವರು ಹೋಟೆಲ್ ಥರ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಫುಡ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಪರೋಟ ಮತ್ತು ಶೇರ್ವ ತಿಂದೆ ಫಸ್ಟು, ಅವರು ಚಪಾತಿ ಮತ್ತು ಶೇರ್ವ ತಿಂದರು. ಅದಾದಮೇಲೆ ಬೆಳ್ಳುಳ್ಳಿ ಕಬಾಬ್ನ ಆರ್ಡ್ರ್ ಮಾಡಿದ್ವಿ, ಅದು ತಿಂದ್ವಿ. ಅದಾದಮೇಲೆ ಬಿರಿಯಾನಿ ತಗೊಳ್ಳೋಣ ಅಂದರು. ಬೇಡ, ಬಿರಿಯಾನಿ ರೈಸ್ ತರಿಸಿ, ಏನಕ್ಕೆ ಈಗಲೇ ನಾವು ಚಿಕನ್ ತಿಂದಿದ್ದೀವಿ, ಬೇಡ ಅಂದೆ. ಅದರಿಂದ ರೈಸ್ ತಂದು ಕೊಟ್ಟರು. ರೈಸ್ ಅಂತೂ ಆಸಮ್ ಆಗಿತ್ತು. ಅಷ್ಟು ಮಸಾಲೆ ಇಲ್ಲದೆ, ಅಷ್ಟು ಎಣ್ಣೆ ಇಲ್ಲದೆ, ಅದು ನೋಡೋಕೆ ಬಿರಿಯಾನಿ ಥರನೇ ಇರಲಿಲ್ಲ. ಆದರೂ ಟೇಸ್ಟ್ ವೈಸ್ ಅಂತೂ ಆಸಮ್ ಆಗಿತ್ತು. ಕ್ವಾಂಟಿಟಿ ಕೂಡ ಜಾಸ್ತಿನೇ ಕೊಟ್ಟರು, ನಮಗೆ ಸಾಕಾಗೋಯ್ತು. ಮತ್ತು ಅದಾದಮೇಲೆ ಇನ್ನೊಂದು ಪೆಪ್ಪರ್ ಡ್ರೈ ಅಂತ ಅದನ್ನು ಟೇಸ್ಟ್ ಮಾಡೋಣ ಅಂಥೇಳಿ ಪೆಪ್ಪರ್ ಡ್ರೈನು ತರಿಸ್ಕೊಂಡ್ವಿ. ಸೊ ಆ ಪೆಪ್ಪರ್ ಡ್ರೈ ಅಂತೂ ಅದು ನೋಡೋಕೆ ಪೆಪ್ಪರ್ ಡ್ರೈ ಥರನೇ ಇರಲಿಲ್ಲ, ಆದರೂ ಕೂಡ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಪೆಪ್ಪರ್ ಸ್ಮೆಲ್ಲೇ ಬರಲಿಲ್ಲ, ಆದರೂ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ರೈಸ್ ಕೂಡ ಚೆನ್ನಾಗಿತ್ತು. ಸೊ ಇಷ್ಟಾದಮೇಲೆ ನಾವು ಮನೆಗೆ ಹೊರಟ್ವಿ.
ಲಕ್ಕಿ ಮೆಡಿಸನ್ ಒಂದೇ ಮೆಡಿಸನ್ ಆದ್ದರಿಂದ ಅದು ಇಲ್ಲಿ ಸಿಗಲಿಲ್ಲ. ಅವಳಿಗೆ ತೋರಿಸ್ತೀವಲ್ವ, ಅಲ್ಲೇ ಸಿಗೋದು. ಅದರಿಂದ ನಾನು ಲಕ್ಕಿದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ತೊಗೊಂಡು ಬಂದೆ. ನಾನು ಯೂಸ್ ಮಾಡೋದು ಲಕ್ಕಿಗೆ ಮಾಮಾಅರ್ತ್ ಪ್ರಾಡಕ್ಟ್ಸು. ನೋಡಿ, ಇದು shampoo, Mamaearth shampoo, lotion, powder, toothpaste, face cream, soap last ಮಂತೆ ತಂದಿದ್ದೆ. ಸೊ ಅದರಿಂದ ನಾನು ತರಕ್ಕೆ ಹೋಗಲಿಲ್ಲ. ಸೊ ಇದು ಹಾರ್ಮ್ಫುಲ್ ಕೆಮಿಕಲ್ಸು.
ಏನೂ ಇರೋದಿಲ್ಲ. ಇದು ಮೇಡ್ ಸೇಫ್ ಸರ್ಟಿಫೈಡ್ ಕೂಡ. ಅದರಿಂದ ನಾನು ಲಕ್ಕಿಗೆ ಇದೇ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ.
ಲಕ್ಕಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಎಲ್ಲ ಖಾಲಿಯಾಗಿದೆ, ತಗೊಂಡು ಬಂದ್ವಿ ಅಂತ ಹೇಳಿದ್ನಲ್ವ. ಈಗ ಇನ್ನೊಂದು ಮೆಡಿಸನ್ ಖಾಲಿಯಾಗಿತ್ತು ಅಂತ ಹೇಳಿದ್ದೆ. ಅದನ್ನ ತಗೊಂಡು ಬರೋಕ್ಕೆ ಲಕ್ಕಿ ಅವ್ರ ಪಾಪ ಹೋಗಿದ್ದಾರೆ ಹಾಸ್ಪಿಟಲ್ ಹತ್ರ. ಅದಲ್ಲೇ ಸಿಗೋದು, ಸೊ ಅದರಿಂದ ಅಲ್ಲಿಗೆ ಹೋಗಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.